ನಮಸ್ಕಾರ ಗುರುವೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗೇ ಇದ್ದೀರಾ ಅನ್ಕೊಂಡಿದೀನಿ. ಇವಾಗ ನಾವು ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನಕ್ಕೆ ಒಂದು ಮೆಟ್ಲುಗಳನ್ನ ಹತ್ಕೊಂಡ್ ಕೂಡ ಬರ್ಬೋದು, ಇಲ್ಲ ಅಂದ್ರೆ road ಇದೆ, ವೆಹಿಕಲ್ ಅಲ್ಲಿ ಕೂಡ ಬರ್ಬೋದು. ಈವನ್ ಬೆಂಗಳೂರಿಂದ ಮೈಸೂರಿಂದ ಡೈರೆಕ್ಟ್ ಬಸ್ಗಳು ಕೂಡ ಇದೆ. ಮೆಟ್ಲುಗಳನ್ನ ಹತ್ಕೊಂಡ್ ಬಂದಂತೂ ಸಿಕ್ಕಾಪಟ್ಟೆ ಸಖತ್ತಾಗಿರುವಂತ ವ್ಯೂಸ್ ಕಾಣಿಸುತ್ತೆ. ಸೊ ಇವಾಗ ನಾವು ಬಂದಿದೀವಿ, ಬಟ್ ದೇವಸ್ಥಾನ ಓಪನ್ ಇಲ್ಲ. ಈವ್ನಿಂಗ್ 4 ಗಂಟೆಗೆ ಓಪನ್ ಆಗುತ್ತೆ, ಅಲ್ಲಿವರೆಗೂ ಕೂಡ ಕಾಯ್ಬೇಕು.
ದೇವಸ್ಥಾನದ ಕೆಳಗಡೆ ಧೂಪವನ್ನ ಇಟ್ಕೊಂಡಿರ್ತಾರೆ. 5 ರೂಪಾಯಿ 10 ರೂಪಾಯಿ ಎಷ್ಟಕ್ಕಾದ್ರೂ ತಗೊಂಡು ಇಲ್ಲಿ ಧೂಪವನ್ನ ಹಾಕ್ಬೋದು. ಮತ್ತೆ ಕೆಲವೊಂದಷ್ಟು ಮೆಟ್ಲುಗಳಿದೆ, ಆ ಮೆಟ್ಲುಗಳನ್ನ ಹತ್ಕೊಂಡು ದೇವಸ್ಥಾನವನ್ನ ತಲುಪಬೇಕು.
ವಾಟರ್ ಬಾಟಲ್, ಜ್ಯೂಸ್ ಬಾಟಲ್ಸ್ ಎಲ್ಲ ಹಿಂಗೆ ಎಸೆಯೋದು. ಇದೇ ದೊಡ್ಡ ತೇರಾ? ಇದೊಂದೇನಾ ಇನ್ನ ಇದೆಯಾ?
ಇದೊಂದೇ ಅದೇ ದೊಡ್ಡದು ಚಪ್ಪರದ ಮೇಲೆ. ಇನ್ನೂ ಒಂದಿದೆ ಕೆಳಗಡೆ ಇದೆ, ಅದು ರಾಗಿ ಎಲೆ ಮುಖಾಂತರ ಇದೆ.
brhills ಅಲ್ಲಿ ರಂಗನಾಥ ಸ್ವಾಮಿ ಮತ್ತೆ ಅಲಮೇಲು ರಂಗನಾಯಕಿಯ ಎರಡು ಏನು ಮೂಲ ವಿಗ್ರಹಗಳು ಇರುವಂತದ್ದು. ಸೊ ಒಳಗಡೆ ವಿಡಿಯೋ ಮಾಡೋದಕ್ಕೆ ಅವಕಾಶ ಸಿಕ್ಕಿದ್ರೆ ಮಾಡ್ತೀನಿ, ಕದ್ದು ಮುಚ್ಚಿ ಆದ್ರೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಮಳೆ ಬರ್ತಾ ಇದೆ, ಇನ್ನೊಂದ್ 20 ನಿಮಿಷ ನಾವು ವೆಯ್ಟ್ ಮಾಡ್ಬೇಕು. ಸೊ ದರ್ಶನಕ್ಕೆ ಅವಕಾಶ ಕೊಡ್ತಾರೆ. ಅಲಮೇಲು ರಂಗನಾಯಕಿ ದೇವಸ್ಥಾನ ಸನ್ನಿಧಿ.
ಇದು ವಸಿಷ್ಠ ಮಹಾ ಋಷಿಗಳು ಪ್ರತಿಷ್ಠಾಪನೆ ಮಾಡಿರೋದು. ಸುಮಾರು 5000 ವರ್ಷಗಳ ಕಾಲ ಆಗಿದೆ ದೇವರ ಪ್ರತಿಷ್ಠಾಪನೆಯಾಗಿ. ಈ ಶ್ರೀನಿವಾಸ ದೇವರ ವೆಂಕಟೇಶ್ವರ ಸ್ವಾಮಿನೇ ಇದು. ಒಮ್ಮೆ ವಸಿಷ್ಠ ಮಹರ್ಷಿಗಳಿಗೆ ಮತ್ತೆ ವಿಶ್ವಾಮಿತ್ರ ಋಷಿಗಳಿಗೆ ಸಂವಾದ ಬಂದಾಗ ವಿಶ್ವಾಮಿತ್ರ ಋಷಿಗಳು ವಸಿಷ್ಠ ಮಹರ್ಷಿಗಳಿಗೆ ಶಾಪ ಕೊಟ್ಟು ವಸಿಷ್ಠ ಮಹರ್ಷಿಗಳ ಮಕ್ಕಳು ಸಂಹಾರ ಆಗ್ತಾರೆ. ಆಗ ಮಹಾವಿಷ್ಣು ಹತ್ರ ಹೋಗಿ ಮತ್ತೆ ಪುತ್ರ ಸಂತಾನ ಕೊಡು ಅಂತ ಕೇಳ್ಕೊಂಡಾಗ ಕಾವೇರಿ ನದಿ ದಕ್ಷಿಣ ಭಾಗದಲ್ಲಿ ಶ್ವೇತಗಿರಿ ಇದೆ. ಶ್ವೇತ ಸಂಸ್ಕೃತ ಪದ, ಕನ್ನಡದಲ್ಲಿ ಬಿಳಿಗಿರಿ ಅಂತ ಕರೀತಾರೆ. ಹಾಗಾಗಿ ಶ್ವೇತಗಿರಿ ಅಲ್ಲಿ ಕುಳಿತುಕೊಂಡು ತಪಸ್ ಮಾಡು, ಅಲ್ಲಿ ಬಂದು ನಿನ್ನ ಅಭೀಷ್ಟ ನೆರವೇರಿಸ್ತೀನಿ ಅಂತ ಹೇಳಿದಾಗ ಹಿಂಭಾಗದಲ್ಲಿ ಒಂದು ಹತ್ತಿ ವೃಕ್ಷ, ಹತ್ತಿ ಮರ ಇದೆ, ಅಲ್ಲಿ ಕುಳಿತುಕೊಂಡಿರುವ ತಪಸ್ಸು ಮಾಡ್ತಾರೆ ವಸಿಷ್ಠ ಮಹರ್ಷಿಗಳು. ಆಗ ಸ್ವಾಮಿ ಪ್ರತ್ಯಕ್ಷ ದರ್ಶನ ಕೊಟ್ಟು ಮತ್ತೆ ಅವರಿಗೆ ಪುತ್ರ ಸಂತಾನ ಕೊಡ್ತಾರೆ. ಆಗ ಪ್ರತಿನಿತ್ಯ ಆರಾಧನೆ ಮಾಡ್ಬೇಕು, ನೀನ್ ಪೂಜೆ ಮಾಡ್ಬೇಕು, ಇಲ್ಲೇ ನೆಲೆಸು ಅಂತ ಕೇಳ್ಕೊಂಡಾಗ ನನ್ನ ಪ್ರತಿಷ್ಠಾಪನೆ ಮಾಡು ಅಂತ ಹೇಳಿದಾಗ ಸ್ವಾಮಿ ಅಭೀಷ್ಟ ಸ್ವಾಮಿನೇ ಇಲ್ಲಿ ವಸಿಷ್ಠ ಮಹಾ ಋಷಿಗಳು ಪ್ರತಿಷ್ಠಾಪನೆ ಮಾಡ್ತಾರೆ. ಆಕ್ಚುಲಿ ತಿರುಪತಿ ಶ್ರೀನಿವಾಸ ವೆಂಕಟೇಶ್ವರ ಸ್ವಾಮಿನೇ ಇದು. ಒಂದು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ರಂಗನಾಥ ಮತ್ತೆ ನಂಜುಂಡೇಶ್ವರಿಗೆ ಹೆಚ್ಚಿಗೆ ಪ್ರಶಸ್ತಿ ಕೊಡ್ತಾ ಇದ್ದ ಅನ್ನೋದು ಕಾರಣಕ್ಕೋಸ್ಕರ.
ಅಲ್ಲಿಗೆ ಟಿಪ್ಪು ಬಂದಿದ್ದಾಗ ದೇವಸ್ಥಾನ ಅಭಿವೃದ್ಧಿಗೋಸ್ಕರ ಇದನ್ನ ರಂಗನಾಥ ಅಂತ ಹೇಳಿದ್ರು. ಹಾಗಾಗಿ ರಂಗನಾಥ ಅಂತ ಹೇಳಿದಾಗ ಪೂಜೆ ಮಾಡಿಸ್ಕೊಂಡು ಹೋದಾಗ ದೇವಸ್ಥಾನ ಅವನ ಕಾಲದ್ದು ದೇವಸ್ಥಾನ ಅಭಿವೃದ್ಧಿ ಆಯ್ತು. ಹಾಗಾಗಿ ಟಿಪ್ಪು ಸುಲ್ತಾನ್ ಕಾಲದಿಂದ ದೇವಸ್ಥಾನಕ್ಕೆ ರಂಗನಾಥ, ದೇವರಿಗೆ ರಂಗನಾಥ ಅಂತ ಹೆಸರು ಬಂತು. ಕಾನೂನು ರೀತಿ ಮಾತ್ರ ರಂಗನಾಥ ಅಂತ ಇರೋದು. ಪೂಜೆ ಸಂಕಲ್ಪ ಎಲ್ಲ ಮಾಡೋದು ಶ್ವೇತಾದ್ರಿ ಶ್ರೀನಿವಾಸ ಅಂತೇಳಿ, ದಕ್ಷಿಣ ತಿರುಪತಿ ಅಂತಾನೆ ಕರೀತಾರೆ ಇದನ್ನ. ಇದು ಶ್ರೀನಿವಾಸ ದೇವರು ವೆಂಕಟೇಶ್ವರ ಸ್ವಾಮಿನೇ ಇದು. ಕಾನೂನು ರೀತಿ ಮಾತ್ರ ರಂಗನಾಥ ಅಂತ ಇದೆ. ಅಂದ್ರೆ ಬಿಳಿಕಲ್ ಬೆಟ್ಟ, ಬಿಳಿಗಿರಿ ರಂಗನಾಥ ಅಂತ ಕರೀತಾರೆ. ನಮ್ಮ ಕರ್ನಾಟಕದ ಎಲ್ಲಾ ಭಾಗದಿಂದನೂ ಭಕ್ತರಿದ್ದಾರೆ, ಎಲ್ಲಾ ಕಡೆಯಿಂದ ಬರ್ತಾರೆ. ಮತ್ತೆ ಆಂಧ್ರ, ತಮಿಳ್ನಾಡು, ಬೇರೆ ಬೇರೆ ಡೆಲ್ಲಿ, ಅಲ್ಲಿ ಎಲ್ಲಾ ಕಡೆಯಿಂದನೂ ಭಕ್ತರುಗಳಿದ್ದಾರೆ, ಅಲ್ಲಿಂದ ಬರ್ತಾರೆ. ನಮ್ಮಲ್ಲಿ ಶ್ರಾವಣ ಈಗ ಶ್ರಾವಣ ಮಾಸ, ಶ್ರಾವಣ ಶನಿವಾರಗಳು ತುಂಬಾ ವಿಶೇಷ ಆಗಿರುತ್ತೆ. ಮತ್ತೆ ಜನವರಿಲಿ ಸಂಕ್ರಾಂತಿ ಹಬ್ಬದ ಮಾರನೇ ದಿವಸ ಇಲ್ಲಿ ಸಂಕ್ರಾಂತಿ ರಥೋತ್ಸವ ಅಂತೇಳಿ, ಚಿಕ್ಕತೇರು ಅಂತೇಳಿ ದೇವಸ್ಥಾನದ ಪ್ರಾಕಾರದಲ್ಲಿ ರಥೋತ್ಸವ ಆಗುತ್ತೆ. ಒಟ್ಟು 5 ದಿವಸ ಕಾಲ ಕಾರ್ಯಕ್ರಮ ನಡೆಯುತ್ತೆ ಅದು. ಅದಾದ ನಂತರ ಮತ್ತೆ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ದೊಡ್ಡ ಜಾತ್ರೆ ಬ್ರಹ್ಮರಥೋತ್ಸವ ನಡೆಯುತ್ತೆ. ಅದು 9 ದಿವಸಗಳ ಕಾಲ ನಡೆಯುತ್ತೆ. ಆವಾಗ ತುಂಬಾ ಲಕ್ಷಾಂತರ ಜನ ದೇವಸ್ಥಾನಕ್ಕೆ ಸೇರ್ತಾರೆ. ಬ್ರಹ್ಮರಥೋತ್ಸವ ಅಂತೇಳಿ ನಡೆಯುತ್ತೆ.
ಊಟದ ವ್ಯವಸ್ಥೆ ಪ್ರತಿನಿತ್ಯ.
ಪ್ರತಿನಿತ್ಯ ಊಟದ ವ್ಯವಸ್ಥೆ ಇರುತ್ತೆ. ದಾಸೋಹ ಇದೆ, ನಿತ್ಯ ದಾಸೋಹ. ಪ್ರತಿನಿತ್ಯ ಬೆಳಗ್ಗೆ ಮಧ್ಯಾಹ್ನ 12:30ಯಿಂದ 2, 2:30 ತನಕ ಇರುತ್ತೆ, ಪ್ರತಿನಿತ್ಯ ಇರುತ್ತೆ.
ದೇವಸ್ಥಾನ ಯಾವಾಗ ಓಪನ್ ಇರುತ್ತೆ, ಯಾವಾಗ close ಇರುತ್ತೆ?
ಬೆಳಿಗ್ಗೆ 7 ಗಂಟೆಗೆ ಓಪನ್ ಆಗುತ್ತೆ ದೇವಸ್ಥಾನ. 7ರಿಂದ ಮಧ್ಯಾಹ್ನ 2 ಗಂಟೆ ತನಕ ಇರುತ್ತೆ. ಮತ್ತೆ 4 ಗಂಟೆಯಿಂದ ಸಂಜೆ 8 ಗಂಟೆ ತನಕ ಇರುತ್ತೆ ದೇವಸ್ಥಾನ. ಪ್ರತಿನಿತ್ಯನೂ ಇರುತ್ತೆ ದೇವಸ್ಥಾನ. ಮತ್ತೆ ಸಂಕ್ರಾಂತಿ ಹಬ್ಬ, ಅದಾದ ನಂತರ ಬ್ರಹ್ಮರಥೋತ್ಸವ ನಡೆಯುತ್ತೆ. ಅದಾದ ನಂತರ ಮತ್ತೆ ಬ್ರಹ್ಮೋತ್ಸವ ಅದು ಒಂದ್ ತಿಂಗಳಿಗೆ ತೆಪ್ಪೋತ್ಸವ ನಡೆಯುತ್ತೆ. ಮತ್ತೆ ವಸಂತೋತ್ಸವ ನಡೆಯುತ್ತೆ. ಅದಾದ್ಮೇಲೆ ಭಾದ್ರಪದ ಮಾಸದಲ್ಲಿ ಪವಿತ್ರೋತ್ಸವ ಅಂತೇಳಿ, ತಿರುಪವಿತ್ರೋತ್ಸವ ಅಂತೇಳಿ ಅದು 5 ದಿವಸದ ಕಾಲ ಪವಿತ್ರೋತ್ಸವ ನಡೆಯುತ್ತೆ. ವರ್ಷದಲ್ಲಿ ವರ್ಷದಲ್ಲಿ ಎಲ್ಲ ದಿವಸಗಳು ಪೂಜೆ ಕಾರ್ಯಕ್ರಮಗಳು ಇರುತ್ತೆ ಅಷ್ಟೇ.
ದಿನ ಬೇರೆ ಏನಾದ್ರು?
ಪ್ರತಿನಿತ್ಯ ನಿತ್ಯ ಪೂಜೆ ಇರುತ್ತೆ. ಅದಲ್ಲದೆ ಶ್ರಾವಣ ಶನಿವಾರಗಳಲ್ಲಿ ಮತ್ತೆ ಪ್ರತಿ ಶನಿವಾರ ಉತ್ಸವಗಳು ನಡೆಯುತ್ತೆ. ಶುಕ್ರವಾರ ಶನಿವಾರ 2 ದಿವಸ ದೇವ ಸ್ವಾಮಿ ಮೂಲ ದೇವರಿಗೆ ಅಭಿಷೇಕ ನಡೆಯುತ್ತೆ.
ಬಿಳಿಗಿರಿ ರಂಗನಾಥ ಸ್ವಾಮಿ ಮತ್ತೆ ಅಲುಮೇಲು ರಂಗನಾಯಕಿ ಅಮ್ಮನವರ ದರ್ಶನ ತುಂಬಾ ಚೆನ್ನಾಗಾಯ್ತು. ಒಳಗಡೆ ವಿಡಿಯೋ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ. ಕದ್ದು ಮುಚ್ಚಿ ಮಾಡಕ್ ಹೋದ್ವಿ, ಅದನ್ನು ಕೂಡ ಮೊಬೈಲ್ ಇಸ್ಕೊಂಡು ಡಿಲೀಟ್ ಮಾಡ್ಬಿಟ್ರು. ಈವನ್ ಅವರು ಗ್ಯಾಲರಿಲ್ ಅಷ್ಟೇ ಅಲ್ಲ, ಗೂಗಲ್ ಫೋಟೋಗೂ ಕೂಡ ಡಿಲೀಟ್ ಮಾಡಿದ್ರು. ಸಿಕ್ಕಾಪಟ್ಟೆ ಬ್ರಿಲಿಯಂಟ್ ಪೂಜಾರಪ್ಪ ಅವ್ರು ಇದ್ದಿದ್ದು. ಸಿಕ್ಕಾಪಟ್ಟೆ ಮಳೆ ಏನಿಲ್ಲ, ಸಿಕ್ಕಾಪಟ್ಟೆ ಫಾಗ್ ಇದೆ ನೋಡಿ. ನಮ್ಮಿಂದ ಕಾಣಿಸ್ತಿರೋದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಸೊ ಬಿಳಿಗಿರಿ ರಂಗನಾಥ ಸ್ವಾಮಿಯ ದೇವಸ್ಥಾನದ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಏನಾದ್ರೂ ತುಂಬಾ ದಪ್ಪ ಇದ್ದೀರಾ, ಸಣ್ಣ ಆಗ್ಬೇಕಾ, ಹೆಲ್ತಿ ಆಗಿರ್ಬೇಕಾ? ಹಾಗಾದ್ರೆ ಜಿನ್ನಿ ಸ್ಲಿಮ್ ನ ಯೂಸ್ ಮಾಡಿ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಯಾಕೆಂದ್ರೆ 100% ಆರ್ಗ್ಯಾನಿಕ್. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಡಿಸ್ಪ್ಲೇ ಆಗ್ತಿರುವ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ.